ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೈವವಿಶ್ವಾಸಿ ಮಕ್ಕಳೇ, ಎಷ್ಟು ಜನರು ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ನೋಡ್ತಿದ್ರು ಪ್ರಿಯರೇ. ನಿಜವಾಗ್ಲೂ ದೇವ್ರು ಈ ಮುಂಜಾನೆ ಸಮಯದಲ್ಲಿ ದೇವ್ರು ನಮಗೆ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ರು ಪ್ರಿಯರೇ. ಮತ್ತು ದೇವರು ಈ ಮುಂಜಾನೆ ಸಮಯ ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಅದ್ಭುತ ರೀತಿಯಾಗಿ ದೇವರ ಆಶೀರ್ವದಿಸಿ ಬಲಪಡಿಸಲಿ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ಎದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ ಪ್ರಿಯರೇ, ವಾಕ್ಯವನ್ನು ಓದ್ಕೊಂಡಿದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ದೇವರು ತನ್ನ ವಾಗ್ದಾನ ಮೂಲಕವಾಗಿ ನಮ್ಮೆಲ್ಲರನ್ನು ಆಶೀರ್ವದಿಸುವಂತರಾಗಿದ್ದರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೋಬನು ನಲವತ್ತೆರಡನೇ ಅಧ್ಯಾಯ ಹನ್ನೆರಡನೇ ವಚನ. ಯೆಹೋವನು ಯೋಬನ ಮೊದಲಿನ ಸ್ಥಿತಿಗಿಂತಲೂ ಅವನ ಕಡೆ ಸ್ಥಿತಿಯನ್ನು ಹೀಗೆ ಹೆಚ್ಚಾಗಿ ಆಶೀರ್ವದಿಸಿದನು. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ನಮಗೆ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮುಖಾಂತರವಾಗಿ ನಮ್ಮೆಲ್ಲರ ಜೊತೆಲಿ ದೇವರು ಮಾತಾಡ್ತಿದ್ರು ಪ್ರಿಯರೇ. ಯೆಹೋವ ದೇವರು ಯೋಬನಿಗೆ ಮೊದಲಿಕ್ಕಿಂತಲೂ ಹೆಚ್ಚಾಗಿ ದೇವರನ್ನು ಹೆಚ್ಚಾಗಿ ಆಶೀರ್ವದಿಸಿದರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಯೋಬನು ದೇವರಿಗೆ ಭಯಭಕ್ತಿಯುಳ್ಳ ಮಗನು, ಅವನು ಕೆಟ್ಟದನ್ನು ನಿರಾಕರಿಸಿ ಒಳ್ಳೆ ಮಗನಾಗಿ ಜೀವಿಸುವಂತ ಒಬ್ಬ ದೇವ ಭಕ್ತನು. ಅವನ ಜೀವಿತದಲ್ಲಿ ಅನೇಕ ಶೋಧನೆ, ಹೋರಾಟ, ಸಮಸ್ಯೆಗಳು, ಅನೇಕ ಶೋಧನೆಗಳು ಬಂದಾಗ ದೇವರಿಗೆ ಭಯಪಡುವಂತನಾಗಿದ್ದು ಕೆಟ್ಟದನ್ನೇ ನಿರಾಕರಿಸುತ್ತಾ ಒಳ್ಳೆ ಮಗನಾಗಿ ಜೀವಿಸಿದಾಗ ದೇವರೇನ್ ಮಾಡಿದ್ರು, ಯೋಬನ ಜೀವಿತದಲ್ಲಿ ಹೆಚ್ಚಾಗಿ ಆಶೀರ್ವದಿಸಿದ್ರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಆಮೇನ್. ಈ ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರು ಪ್ರಿಯರೇ. ನಮ್ಮ ನಿಮ್ಮ ಜೀವಿತದಲ್ಲಿ ನಾವು ದೇವರ ದೇವರಲ್ಲಿ ಭಯಭಕ್ತಿಯುಳ್ಳ ಮಕ್ಕಳಾಗಿ ಜೀವಿಸಿದಾಗ ನಮಗೆ ಅನೇಕ ಶೋಧನೆಗಳು, ಅನೇಕ ಸಮಸ್ಯೆಗಳು ನಮ್ಮ ಜೀವಿತದಲ್ಲಿದ್ದಾಗ ನಾವು ಕೆಟ್ಟದ ನಿರಾಕರಿಸಿ ನಾವು ದೇವರಿಗೆ ಭಯಪಡುವಂತರಾಗಿರ್ಬೇಕು. ನಾವು ಎಲ್ಲಾ ವಿಷಯದಲ್ಲಿ ನಾವು ದೇವರ ಚಿತ್ತ ಅನುಸಾರವಾಗಿ ನಡೆದಾಗ ದೇವರು ನಮ್ಮನ್ನು ನಮ್ಮ ಜೀವಿತ ಅದ್ಭುತ ರೀತಿಯಾಗಿ ದೇವರು ಆಶೀರ್ವದಿಸ್ತಾರೆ ಎಂಬುದಾಗಿ ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ವಾಗ್ದಾನ ಮುಖಾಂತರವಾಗಿ ನಮ್ಮೆಲ್ಲರ ಜೊತೆಲಿ ದೇವರು ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಡ್ರಿ. ನಾವು ನಮ್ಮ ಜೀವಿತದಲ್ಲಿ ಎಂಥ ಪರಿಸ್ಥಿತಿ ಬರಲಿ, ಎಂಥ ಶೋಧನೆಗಳು ಬರಲಿ, ನಾವು ದೇವರಿಗೆ ಭಯಪಡುವಂತರಾಗಿದ್ದು ದೇವರಿಗೆ ಪ್ರಾರ್ಥಿಸುವಂತ ಜೀವಿತದಲ್ಲಿ ಜೀವಿಸೋಣ. ದೇವರಿಗೆ ನಾವು ಎಲ್ಲಾ ವಿಷಯದಲ್ಲಿ ನಾವು ದೇವರಿಗೆ ಕೃತಜ್ಞತೆ ಸ್ತುತಿ ಹೇಳುವಂತರಾಗಿರೋಣ. ದೇವರು ನಮ್ಮನ್ನು ನಮ್ಮ ಕುಟುಂಬವನ್ನು ಹೆಚ್ಚಾಗಿ ನಮ್ಮನ್ನು ಆಶೀರ್ವದಿಸ್ತಾರೆ ಎಂಬುದಾಗಿ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನವು ನಮ್ಮೆಲ್ಲರ ಜೀವಿತದಲ್ಲಿ ದೇವರ ಆಶೀರ್ವಾದಕರವಾಗಿ ಮಾರ್ಪಡಿಸಿ ನಾವು ಮಾಡುವ ಎಲ್ಲಾ ವಿಷಯದಲ್ಲಿ ದೇವರು ನಮ್ಮನ್ನು ಆಶೀರ್ವದಿಸ್ತಾರೆ ಪ್ರಿಯರೇ. ಆಮೇನ್. ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ ಪ್ರಿಯರೇ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಈ ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ತಂದೆ ವಾಗ್ದಾನ ಕೇಳ್ತಿದ್ರಪ್ಪ, ಅವ್ರ ಜೀವಿತದಲ್ಲಿ ವಾಗ್ದಾನವು ಅದ್ಭುತ ರೀತಿಯಾಗಿ ಪ್ರಭಾ ನೀವು ಆಶೀರ್ವದಿಸ್ತೀರಪ್ಪ ತಂದೆ ದೇವರೇ. ಎಷ್ಟು ಜನರು ಅವ್ರ ಜೀವಮಾನದಲ್ಲಿ ಯಾವ ವಿಷಯದಲ್ಲಿ ಭಯ, ಚಿಂತೆ, ಸಮಸ್ಯೆಗಳು, ಹೋರಾಟಗಳು, ನಿಂದೆಗಳು, ಅವಮಾನ ಸ್ಥಿತಿಗಳು ನೋಡಿ ಅವ್ರು ಭಯ ಪಡುವಂತ ಪ್ರತಿಯೊಂದು ಪರಿಸ್ಥಿತಿಗಳಿಂದ ಪ್ರಭಾ ಬಿಡುಗಡೆ ಮಾಡು ತಂದೆ. ಈ ಮುನ್ ಈ ಮುಂಜಾನೆ ಸಮಯದಲ್ಲಿ ತಂದೆ ಯೋಬನ ಜೀವಿತದಲ್ಲಿ ತಂದೆ ನೀವು ಯಾವ ರೀತಿ ಹೆಚ್ಚಾಗಿ ಆಶೀರ್ವದಿಸಿದ್ರೋ ಆಶೀರ್ವಾದ ಪ್ರಭಾ ಎಲ್ಲರ ಜೀವಿತದಲ್ಲಿ ತಂದೆ ನೀವು ಆಶೀರ್ವದಿಸು ಪ್ರಭಾ ತಂದೆ ದೇವರೇ. ಅವ್ರು ಕೆಟ್ಟದ ನಿರಾಕರಿಸಿ ಅಪ್ಪ, ನಿನಗೆ ನಿನ್ನಲ್ಲಿ ಭಯಭಕ್ತುಳ್ಳ ಮಕ್ಕಳಾಗಿದ್ದು ನಿನ್ನ ಚಿತ್ತಾನುಸಾರ ನಡೆಯುವಂತೆ ಅವರನ್ನು ಆಶೀರ್ವದಿಸು ಪ್ರಭಾ ತಂದೆ ದೇವರೇ. ಈ ಮುಂಜಾನೆ ಸಮಯದಲ್ಲಿ ತಂದೆ ನೀವು ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಅವ್ರು ಮಾಡುವ ಕೆಲಸ ಕಾರ್ಯಗಳಲ್ಲಿ ತಂದೆ ಅವ್ರು ಎಲ್ಲಾ ವಿಷಯದಲ್ಲಿ ತಂದೆ ನೀವು ಆಶೀರ್ವದಿಸಿ ನೀವೆಲ್ಲರ ವಿಷಯದಲ್ಲಿ ಕಾಯ್ದು ಕಾಪಾಡ್ತೀರಿ ಎಂಬುದಾಗಿ ಈ ಮುಂಜಾನೆ ಸಮಯ ತಂದೆ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ನೀವು ನೆರವೇರಿಸುವಂತ ದೇವರಪ್ಪ ತಂದೆ ದೇವರು. ಎಷ್ಟು ಜನರು ಯಾವ ವಿಷಯದಲ್ಲಿ ಭಯದಲ್ಲಿ, ಚಿಂತೆಯಲ್ಲಿ, ಕಳವಳದಲ್ಲಿ, ಅವಮಾನ ಸ್ಥಿತಿಲಿ, ಕಷ್ಟದಲ್ಲಿ, ನಿಂದೆಯಲ್ಲಿ, ಅವಮಾನ ಸ್ಥಿತಿಲಿ ಇದ್ದರ ಪ್ರಭಾ ಪ್ರತಿಯೊಬ್ಬರ ಭಯವನ್ನು ತೆಗೆದಕ್ಕೂ ಅವರ ಜೀವಿತದಲ್ಲಿ ಶಾಂತಿ, ಸಮಾಧಾನ, ಸಮೃದ್ಧಿ ಜೀವನದಿಂದ ನಡೆಯುವಂತೆ ಕೃಪೆ ಮಾಡು ಪ್ರಭಾ. ಈ ಮುಂಜಾನೆ ಸಮಯದಲ್ಲಿ ತಂದೆ ಈ ವಾಗ್ದಾನ ಪ್ರತಿಯೊಬ್ಬರ ಕುಟುಂಬದಲ್ಲಿ, ಪ್ರತಿಯೊಬ್ಬರ ಆತ್ಮದಲ್ಲಿ ಪ್ರಭಾ ಎಲ್ಲಾ ವಿಷಯದಲ್ಲಿ ತಂದೆ ನೀವೇ ಅವರೊಟ್ಟಿಗಿದ್ದು ಅವರನ್ನು ಆಶೀರ್ವದಿಸಿ ಬಲಪಡಿಸಿ ನೀವೇ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ, ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ. ಆಮೇನ್, ಆಮೇನ್.